Friend, Rishabh Pant batsman and wicket keeper ಇವರು ಶ್ರೇಯಸ್ ಅಯ್ಯರ್ಕ್ಕಿಂತ ಹೈಯೆಸ್ಟ್ ಆಗಿ ಸೋಲ್ಡ್ ಔಟ್ ಆಗಿದ್ದಾರೆ ಫ್ರೆಂಡ್. ಟೋಟಲ್ ಆಗಿ 27 ಕೋಟಿಗೆ, 27 ಕೋಟಿಗೆ ಲಕ್ನೋ ಸೂಪರ್ ಜೈಂಟ್ಸ್ ಈ ತಂಡಕ್ಕೆ ಸೇರಿದೆ ಫ್ರೆಂಡ್. ಯಾರು? ರಿಷಬ್ ಪಂತ್. ಇದು ಆ ಶ್ರೇಯಸ್ ಅಯ್ಯರನ್ನ ಎಷ್ಟು ಮಾಡ್ಕೊಂಡಿದ್ದೆ. ಇವ್ರಿಗಿಂತ ಮೊದಲಿಗೆ ಇವರು ಹೈಯೆಸ್ಟ್ ಇದ್ದರು ಟೋಟಲ್ ಆಗಿ ಇಡೀ IPL ಹಿಸ್ಟ್ರಿಯಲ್ಲೇ. ಈಗ IPL ಹಿಸ್ಟ್ರಿಯಲ್ಲೇ ಆ ರಿಷಬ್ ಪಂತ್ 27 ಕೋಟಿಗೆ ಸೋಲ್ಡ್ ಔಟ್ ಆಗಿದ್ದಾರೆ ಲಕ್ನೋ ಸೂಪರ್ ಜೈಂಟ್ಸ್ ಟೀಮಿಗೆ ಫ್ರೆಂಡ್. ಟೋಟಲ್ ಆಗಿ ಫ್ರೆಂಡ್, ಹೋದನೇ ಸಲ ಡೆಲ್ಲಿ ಪರವಾಗಿ ಆಡಿದರು. ಆ ಡೆಲ್ಲಿಯವರು RTM card use ಮಾಡಿದರು ಫ್ರೆಂಡ್. ಆಶ್ಚರ್ಯ ಆಯಿತು ಎಲ್ಲರಿಗೂ ಕೂಡ. RTM card use ಮಾಡೋಟ್ಟಿಗೆ ಆಶ್ಚರ್ಯ ಆಯಿತು. ಆದರೂ ಕೂಡ ಲಕ್ನೋ ಸೂಪರ್ ಜೈಂಟ್ಸ್ ಬಿಡಲಿಲ್ಲ. ಆದರೂ ಕೂಡ ಲಕ್ನೋ ಸೂಪರ್ ಜೈಂಟ್ಸೇ ತಗೊಂಡು 27 ಕೋಟಿಗೆ, ಟೋಟಲಾಗಿ 27 ಕೋಟಿ. ಇಷ್ಟು ಈ ಒಂದು 27 ಕೋಟಿ ಯಾವ ಆಟಗಾರರ IPL ಹಿಸ್ಟ್ರಿನಲ್ಲೇ ಇಷ್ಟು ದುಡ್ಡಿಗೆ ಯಾರು ಕೂಡ ಸೋಲ್ಡ್ ಆಗಿಲ್ಲ. ಫಸ್ಟು ಟೈಮ್ ಇನ್ನೊಬ್ಬ ಆಟಗಾರ ಇದ್ದಾರೆ ಫ್ರೆಂಡ್, KL Rahul. ಅವರು ಎಷ್ಟು ಹೋಗ್ತಾರೆ ಅಂತ ಕನ್ಫರ್ಮ್ ಮಾಡಿರಿ, ಅವಾಗ ಲಾಸ್ಟ್ ಗೊತ್ತಾಗತ್ತೆ. ಇವರು ಇಬ್ಬರ ಮೇಲೆ ಡಿಪೆಂಡ್ ಇದೆ ಫ್ರೆಂಡ್. KL Rahul, Rishabh Pant ಜಾಸ್ತಿ ಹೋದು. ಇನ್ನೂ ರಾಹುಲ್ ಇನ್ನು ಬಿಡ್ಡಿಗೆ ಬಂದಿಲ್ಲ. ಆ ರಿಷಬ್ ಪಂತ್ 27 ಕೋಟಿಗೆ ಲಕ್ನೋ ಸೂಪರ್ ಜೈಂಟ್ಸಿಗೆ ಹೋಗಿದ್ದಾರೆ. RTM card use ಮಾಡಿದರೂ ಕೂಡ ಡೆಲ್ಲಿಗೆ ಆಗಲಿಲ್ಲ ಅವ್ರನ್ನ ಇಟ್ಕೊಳ್ಳೋಕೆ. ಆದರೂ ಕೂಡ ಸೋಲ್ಡ್ ಔಟ್ ಆಗಿದೆ ಫ್ರೆಂಡ್. ಫ್ರೆಂಡ್, ರಿಷಬ್ ಪಂತ್ ಲಕ್ನೋ ಸೂಪರ್ ಜೈಂಟ್ಸ್ಗೆ ಹೋಗಿದ್ದಕ್ಕೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಆದರೆ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲರೂ ಕೂಡ ಚರ್ಚೆ ಆಗ್ತಿತ್ತು, ಆ ರಿಷಬ್ ಪಂತ್ ಚೆನ್ನೈ ಸೂಪರ್ ಕಿಂಗ್ಗೆ ಹೋಗ್ತಾರೆ ಅಂತ ಚರ್ಚೆ ಆಗಿತ್ತು. ಆದರೆ ಚೆನ್ನೈ ಸೂಪರ್ ಕಿಂಗ್ಗೆ ಹೋಗಿಲ್ಲ ರಿಷಬ್ ಪಂತ್, ಲಕ್ನೋ ಸೂಪರ್ ಜೈಂಟ್ಸ್ಗೆ ಸೋಲ್ಡ್ ಔಟ್ ಆಗಿದೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ನೋಡೋರಲ್ಲ, ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಅಂತ. ಇನ್ನೂ ಹಲವಾರು ಪ್ಲೇಯರ್ ಇದ್ದಾರೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ಬರ್ತಾ ಇರುತ್ತೆ, ನೋಡಿ ಫ್ರೆಂಡ್. ಫ್ರೆಂಡ್, ಬಾಯ್.